Hello everyone, welcome back to another vlog. So after a seven days ನಾನು ವ್ಲಾಗ್ ಹಾಕ್ತಾಯಿದ್ದೀನಿ. ಏನಂತಾರೆ, ಒಂಥರ ಭಾರವಾದ ಮನಸ್ಸು ಅಂತಲೇ ಹೇಳಬಹುದು. So after a seven days ನಾನು ಈಗ ವ್ಲಾಗ್ ಹಾಕ್ತಾಯಿದ್ದೀನಿ. ಸೆವೆನ್ ಡೇಸಲ್ಲಿ ನಾನು ವ್ಲಾಗ್ ಒಂದೇ ಅಲ್ದ ಅಲ್ಲ, ಅದಲ್ಲದೆ ಇನ್ಸ್ಟಾಗ್ರಾಮಲ್ಲಿ ಒಂದು ಸ್ಟೋರಿ, ಒಂದು ರೀಲ್, ಒಂದು ಪೋಸ್ಟ್ ಏನು ಕೂಡ ನಾನು ಅಪ್ಡೇಟ್ ಮಾಡೋಕ್ಕಾಗಲಿಲ್ಲ. Because ಒಂದು ಮನೆ ಅಂದಮೇಲೆ ಒಂದು ಸುಖ, ದುಃಖ, ಕಷ್ಟ, ನೋವು, ನಲಿವು ಎಲ್ಲನೂ ಇರುತ್ತಲ್ವ. ಸೊ ಹಾಗಾಗಿ ನಮ್ಮ ಮನೇಲೂ ಒಂದು ನೋವಿನ ಸಂಗತಿ ಆಯಿತು. ಸೊ ಹಾಗಾಗಿ ನಾನು ಕೂಡ ಒಂದು seven days like one week ನಾನು ಬ್ರೇಕ್ ತೊಗೊಳ್ಬೇಕಾಯ್ತು. ಸೊ ಏನು ವಿಚಾರ, ಏನಾಯಿತು, ಏನು ಎತ್ತ ಎಲ್ಲ ಹೇಳ್ತೀನಿ. ಬಿಫೋರ್ that ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ. ಆ್ಯಂಡ್ ಇವತ್ತು ನಾನು ಶೇರ್ ಮಾಡ್ತಾ ಇರೋ ಈ ವ್ಲಾಗ್ ಬಂದ್ಬಿಟ್ಟು ಇದು ಶುಕ್ರವಾರದ ವ್ಲಾಗು. ಸೊ ಇವತ್ತು ಆಫ್ಟರ್ ಅ ಒನ್ ವೀಕ್ ಇವತ್ತು ನಮ್ಮ ಮನೇಲಿ ಪೂಜೆ ಮಾಡ್ತಾಯಿದ್ದೀನಿ ನಾನು, ಅಂದರೆ ರಿಟರ್ನ್ ಬ್ಯಾಕ್ ಬ್ಯಾಂಗ್ಳೂರಿಗೆ ಬಂದು. ಸೊ ಏನೆಲ್ಲ ಆಯಿತು, ಯಾಕೆ, ಏನು ಎಲ್ಲ ಹೇಳ್ತೀನಿ ಈ ವ್ಲಾಗಲ್ಲಿ. ಕಂಟಿನ್ಯೂ ಆಗಿ, ಅಂದರೆ ಕೊನೆವರೆಗೂ ಸ್ಕಿಪ್ ಮಾಡದೆ ವಿಡಿಯೋ ಕಂಪ್ಲೀಟಾಗಿ ನೋಡಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಶುಕ್ರವಾರ ಇವತ್ತು. ಸೊ ಹಿಂದಿನ ದಿನವೇ ಬಂದಿದ್ವಿ, ಅಂದರೆ ಗುರುವಾರನೇ ನಾವು ರಿಟರ್ನ್ ಊರಿಗೆ ಬಂದ್ವಿ. ಸೊ ಮನೆ ಕೆಲಸ ಎಲ್ಲ ಗಲೀಜು ಏನೇನಾಗಿತ್ತು, ಒಂದು ವಾರದಿಂದ ಏನು ಮನೆ ಎಲ್ಲ ಕ್ಲೀನ್ ಮಾಡಿರಲಿಲ್ಲ. ಸೊ ಎಲ್ಲ ಮುಗಿಸ್ಕೊಂಡು ಇವತ್ತು ಶುಕ್ರವಾರದ ಪೂಜೆ ಮಾಡಿಬಿಡೋಣ ಅಂಥೇಳಿ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಬೇಗನೆ ಎದ್ದಿದ್ದೆ. ಸೊ ಬೇಗ ಕೆಲಸನೂ ಆಯಿತು, ಸ್ನಾನ ಕೂಡ ಆಯಿತು. ಪಾಪುಗೆ ಹಾಲು ಕೊಟ್ಟು, ಮನೆಯವ್ರಿಗೆ ಟೀ ಮಾಡಿಕೊಟ್ಟು, ನಾನು ಕೂಡ ಒಂದು ಲೋಟ ಬಿಸಿನೀರು ಕುಡಿದ್ಬಿಟ್ಟು ಇವಾಗ ಅಡುಗೆ ಮನೆ ಕೆಲ್ಸಕ್ಕೆ ಬಂದೆ. ಬಂದಿದ ತಕ್ಷಣ ನಾನು ಸ್ನಾನಕ್ಕೆ ಹೋದಾಗ ನಮ್ಮ ಮನೆಯವರು ಹೂವು ಹಣ್ಣು ಎಲ್ಲ ತೊಗೊಂಡು ಬಂದಿದ್ದರು ಪೂಜೆಗೆ. ಸೊ ಅದನ್ನೆಲ್ಲ ಬ್ಯಾಗಿಂದ ಎತ್ತಿಟ್ಕೋತಾ ಇದ್ದೀನಿ.
ಸೊ ಇಷ್ಟನ್ ಬಗ್ಗೆ ನೀವೆಲ್ಲರೂ ಕೇಳ್ತಾ ಇರ್ತೀರಾ. ಇನ್ಸ್ಟಾಗ್ರಾಮಲ್ಲಿ ಜಾಸ್ತಿ ಕೇಳ್ತಾರೆ ನನಗೆ. ಅದರಲ್ಲಿ ಫಾಲೋವರ್ಸ್ ಇದ್ದಾರೆ, ಎರಡು ಸಾವಿರ ಸಮಥಿಂಗ್ ಫಾಲೋವರ್ಸ್ ಇದ್ದಾರೆ. ಸೊ ಅವರು ಇಷ್ಟನ್ ಬಗ್ಗೆ ತುಂಬ ಕೇಳ್ತಿರ್ತಾರೆ, ಯಾಕೆಂದರೆ ಅವಳು ವೀಡಿಯೋಸ್ ಎಲ್ಲ ಸುಮಾರಷ್ಟು ವೈರಲ್ ಆಗಿದೆ. ಸೊ ಅದರಲ್ಲಿ ಕೇಳ್ತಿರ್ತಾರೆ, ಮಗು ನೀವು ನಿಮ್ಮ ಪಾಪು ತುಂಬ ಚೆನ್ನಾಗಿದೆ, ನಿಮ್ಮ ಪಾಪು ತುಂಬ ಕ್ಯೂಟಾಗಿದೆ, ನೀವು ಪ್ರೆಗ್ನೆಂಟ್ ಇರುವಾಗ ಏನು ತಿಂತಾಯಿದ್ರಿ, ಹಾಲು ಕೇಸರಿ ಹಾಲು ಕುಡಿತಾಯಿದ್ರಾ, ಏನು ತಿಂತಾಯಿದ್ರಿ, ಹಾಗೆ ಹೀಗೆ ಅಂತೆಲ್ಲ. ಬಟ್ ಆ ಆ ಒಂದು ಕ್ವೆಶನ್ಗೆ ನನ್ನ ಹತ್ರ ಆನ್ಸರ್ ಇದ್ದಿದ್ದು ಅಂದರೆ ಅದು ಒಂದೇ, ನಮ್ಮ ಮಾವ ಮಾಡೋವಂಥ ಅಡುಗೆ ತಿಂತಾಯಿದ್ದೆ ಆ ಟೈಮಲ್ಲಿ. ಅಂದರೆ ನನ್ನ ಸೋದರ ಮಾವ, ನಮ್ಮಮ್ಮನ ತಮ್ಮ ಅವರು, ನಮ್ಮಮ್ಮನಿಗೆ ಮೂರು ಜನ ತಮ್ಮಂದರು, ಅದರಲ್ಲಿ ಇವರು ದೊಡ್ಡವರು. ಅವರು ಮಾಡಿಕೊಟ್ಟಿರ್ತಕ್ಕಂತಹ ಅಡುಗೆಗಳನ್ನು ನಾನು ಜಾಸ್ತಿ ತಿಂತಾಯಿದ್ದೆ ನಾನು ಪ್ರೆಗ್ನೆಂಟ್ ಇದ್ದಾಗ. ಬಟ್ ಈ ವಿಚಾರನ ನಾನು ಇಲ್ಲಿ ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಅವರು ಈ ಒಂದು ಲಾಸ್ಟ್ ವೀಕಲ್ಲಿ ಎಕ್ಸ್ಪೈರ್ಡ್ ಆಗಿಬಿಟ್ರು. ಸೊ ಲಾಸ್ಟ್ ಸಂಡೇ ಏನಿತ್ತು ಅವತ್ತು ಅವರು death ಆದರು. ಸೊ ನನ್ನ ಮಗಳು ಇಷ್ಟೊಂದು ಹೆಲ್ತಿಯಾಗಿ, ಆರೋಗ್ಯವಾಗಿ, ಅಷ್ಟು ಕ್ಯೂಟಾಗಿ, ಏನೇ ಜೀನ್ಸಿಂದ ಬಂದಿದ್ರೂ ಕೂಡ ಅದು ಒಂದು ಫುಡ್ ಅನ್ನೋದು ಆ ಟೈಮಲ್ಲಿ ಇನ್ ಟೈಮಿಗೆ ಫುಡ್ ಆಗಿರ್ಬೋದು, ರುಚಿ ರುಚಿಯಾಗಿ ಹೆಲ್ದಿಯಾಗಿ ಸಿಗುವಂಥ ಫುಡ್ ಏನಿರುತ್ತೆ ಅದು ಕೂಡ ತುಂಬ ತುಂಬ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ ಪ್ರೆಗ್ನೆನ್ಸಿ ಲೈಫಲ್ಲಿ. ಸೊ ನನಗೆ ಆ ಒಂದು ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದು ನನಗೆ ಆ ಮಾವ. ಬಟ್ ಅವರು ಡೆತ್ ಆಗಿದ್ದು ನಮ್ಮ ಫ್ಯಾಮಿಲೀಲಿ ಒಂಥರ ನಾವು ಎಕ್ಸ್ಪೆಕ್ಟೆಡ್ ಇರಲಿಲ್ಲ, ಬಟ್ ಅನ್ಎಕ್ಸ್ಪೆಕ್ಟೆಡ್ಲಿ ಅದಾಗೋಯಿತು. ಸೊ ಅದು ಸಿಕ್ಕಾಪಟ್ಟೆ ಬೇಜಾರಾಗಿ ನಮ್ಮ ಫ್ಯಾಮಿಲೀಲಿ ಈ ಥರದ್ದೊಂದು ಘಟನೆ ನಡೆದಿರೋದ್ರಿಂದ ಸೊ ನಾನು ಒನ್ ವೀಕ್ ಯಾವುದೇ ರೀತಿಯ ಸೋಷಿಯಲ್ ಮೀಡ್ಯಾದ.
ಆ್ಯಕ್ಟಿವ್ ಆಗಿ ಇರೋಕ್ಕಾಗಲಿಲ್ಲ. ಸೊ ಅವರು ಸಂಡೇ ಏನು ಎಕ್ಸ್ಪೈರ್ಡ್ ಆದರು. ಸೊ ಇಯರ್ ಎಂಡಿಂಗ್ ಬೇರೆ ಇವಾಗ ಯಾ ಕೆಲವೊಂದು ಕಂಪ್ನಿಗಳಲ್ಲಿ ರಜಾ ಕೊಡೋದೇ ಕಷ್ಟ ಆಗಿರುತ್ತೆ ಜನವರಿ, ಫೆಬ್ರವರಿ ಆ್ಯಂಡ್ ಮಾರ್ಚ್ ಮಂತಲ್ಲಿ. ಸೊ ಹಾಗಾಗಿ ನಾವು ಕೂಡ ಒಂದು ತ್ರೀ ಡೇಸ್ ಅಷ್ಟೇ ಇದ್ದಿದ್ದು, ಅಂದರೆ ಸೊ ನಾವು ಕೂಡ ತ್ರೀ ಡೇಸ್ಗೆ ಪೂಜೆ ಅಂದರೆ ಏನೋ ಹಾಲು ತುಪ್ಪ ಸಮಾರಾಧನೆ ಕಾರ್ಯ ಅಂತ ಏನು ಹೇಳ್ತಾರೆ ಅದೆಲ್ಲ ತ್ರೀ ಡೇಸ್ಗೆ ಮುಗಿಸ್ಕೊಂಡು ಬಂದ್ವಿ ರಿಟರ್ನು. ಇಷ್ಟಾಯಿತು ಕತೆ. ಇದರಲ್ಲಿ ಮೇಯ್ನ್ಲಿ ಅವರು ಯಾಕೆ ಎಕ್ಸ್ಪೈರ್ಡ್ ಆದರು ಅನ್ನೋದಕ್ಕೆ ಕಾರಣ ಏನಂತ ಹೇಳಿದ್ರೆ, ತುಂಬ ಡ್ರಿಂಕ್ಸ್ ಮಾಡ್ತಾಯಿದ್ರು, ಆಲ್ಕೋಹಾಲಿಕ್ ಡ್ರಿಂಕರ್ ಆಗಿದ್ದರು. ಆ್ಯಂಡ್ ಅದರ ಜೊತೆಗೆ ಅವರಿಗೆ ಇತ್ತೀಚೆಗೆ ಜಾಂಡೀಸ್ ಕೂಡ ಆಗಿತ್ತು. ಜಾಂಡೀಸ್ ಆದಾಗ ಅವರು ಕಂಪ್ಲೀಟ್ಲಿ ಸ್ಟಾಪ್ ಮಾಡಬೇಕಾಗಿತ್ತು ಡ್ರಿಂಕ್ಸ್ ಮಾಡೋದನ್ನ, ಬಟ್ ಅವರು ಸ್ಟಾಪ್ ಮಾಡಲೇ ಇಲ್ಲ, ಕುಡಿತಾನೇ ಇದ್ದರು. ಸೊ ಅದೇನಾಯಿತು ಅಂತ ಹೇಳಿದ್ರೆ ಫುಲ್ಲು ಲಿವರೆಲ್ಲ ಡ್ಯಾಮೇಜ್ ಆಗಿ ಡೈಜೆಷನ್ ಪ್ರೋಸೆಸ್ ಕಂಪ್ಲೀಟ್ಲಿ ಸ್ಟಾಪ್ ಆಯಿತು. ಆ್ಯಂಡ್ ಹೊಟ್ಟೆ ಕಂಪ್ಲೀಟ್ ಬ್ಲೋಟಾಗಿ ಹೋಗಿತ್ತು, ಕೈಕಾಲೆಲ್ಲ ಊತ ಬಂದ್ಬಿಟ್ಟಿತ್ತು. ಅವರು ಸಾಯೋಕ್ಕೂ ಒಂದು ಟೆನ್ ಡೇಸ್ ಬ್ಯಾಕ್ ನಮ್ಮಮ್ಮ ಮನೆಗೆ ಕರ್ಕೊಂಡು ಬಂದು ನಮ್ಮ ಮನೇಲೇ ಇಟ್ಕೊಂಡು ಏನು ಊಟ ತಿಂಡಿ ಏನೇ ಅದೇನಿರುತ್ತೆ ಸಮಥಿಂಗ್ ಅದೆಲ್ಲ ನೋಡಿಕೊಂಡ್ರು ಕೂಡ, ಈವನ್ ಹಾಸ್ಪಿಟಲ್ ಕೂಡ ತೋರಿಸಿದ್ರು, ಮೆಡಿಸಿನ್ ಕೊಡಿಸಿದ್ರು. ಆ್ಯಂಡ್ ಸಾಯೋ ಹಿಂದಿನ ದಿನ ಅಂದರೆ ಸ್ಯಾಟರ್ಡೆ ಅವ್ರಿಗೆ ಶಿವಮೊಗ್ಗ ಹಾಸ್ಪಿಟಲಿಗೆ ಕರ್ಕೊಂಡೋಗಿ ಏನು ಹೊಟ್ಟೆ ಎಲ್ಲ ಬ್ಲೋಟ್ ಆಗಿತ್ತು, ಸೊ ಅದನ್ನು ತೋರಿಸಿ ಅದು ಲಿವರ್ ಡ್ಯಾಮೇಜ್ ಆಗಿದೆ, ಸೊ ಡೈಜೆಷನ್ ಆಗಿರಲ್ಲ, ಸೊ ನೀರು ಕಟ್ಟಿದೆ ಅಂತ ಹೇಳಿದಾಗ ಅದನ್ನು ಕೂಡ ತೆಗೆಸಿ ಆ ಪ್ರೋಸೆಸ್ ಏನಿತ್ತು ಸೇಮ್ ಆ್ಯಸ್ ಡಯಾಲಿಸಿಸ್ ಪ್ರೋಸೆಸ್ಸೇ ಇರುತ್ತೆ, ಅದನ್ನು ಕೂಡ ಮಾಡಿಸಿದ್ವಿ. ಆ್ಯಂಡ್ ರಿಟರ್ನ್ ಬಂದು ಮನೆಗೆ ಬಂದ ಮೇಲೂ ಮತ್ತೆ ಸೇಮ್ ಆ್ಯಸ್ it is ಹೊಟ್ಟೆ ಬ್ಲೋಟ್ ಆಯಿತು. So situation is very critical ಅಂತ ನಮ್ಗೆ ಅವಾಗ ಅರ್ಥ ಆಯಿತು. ಅದಾದ ನಂತರ ನಾವು ಮತ್ತೆ ಒಂದು ಪ್ರೈವೇಟ್ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿಬಿಡೋಣ ಅಂತ ಹೇಳಿ ನಾವು ಫ್ಯಾಮಿಲಿ ಎಲ್ಲ ಡಿಸೈಡ್ ಮಾಡ್ಕೊಳ್ಳೋ ಅಷ್ಟು ಹೊತ್ತಿಗೆ ಇನ್ನೇನು ನಾವು ಇನ್ನೊಂದು ಒನ್ ಆರ್ ಟೂ ಅವರ್ಸಲ್ಲಿ ನಾವು ಅಡ್ಮಿಟ್ ಮಾಡಿಬಿಡೋಣ ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡ್ವಿ. ಬಟ್ ಅನ್ಫಾರ್ಚುನೇಟ್ಲಿ ಕೆಲವೇ ಕ್ಷಣ ಅಥವಾ ಕೆಲವೇ ಗಂಟೆಗಳೇನಿರುತ್ತೆ ಅಂತಾರಲ್ಲ, ಸೊ ಆ ಸಿಚುವೇಶನ್ ಕ್ರಿಯೇಟ್ ಆಗಿ ಸೊ ಅವರು ವಿತಿನ್ ಫಿಫ್ಟೀನ್ ಮಿನಿಟ್ಸಲ್ಲಿ ಎಕ್ಸ್ಪೈರ್ಡ್ ಆಗಿಬಿಟ್ರು. ಜೀವನದಲ್ಲಿ ಎಷ್ಟೆಲ್ಲ ಅನ್ಎಕ್ಸ್ಪೆಕ್ಟೆಡ್ ಸಿಚುವೇಶನ್ಸ್ ಕ್ರಿಯೇಟ್ ಆಗುತ್ತೆ ಅನ್ನೋದರಲ್ಲಿ ಈ ಒಂದು ಸಿಚುವೇಶನ್ ಕೂಡ ಹೌದು. ನಾವು ಎಕ್ಸ್ಪೆಕ್ಟೆಡ್ ಇರಲಿಲ್ಲ ಯಾರೂ ಕೂಡ ನಮ್ಮ ಫ್ಯಾಮಿಲೀಲಿ. ಡ್ರಿಂಕ್ಸ್ ಮಾಡ್ತಿದ್ರು, ಬಟ್ ಅದ್ರ ತಕ್ಕನಾಗೆ ಊಟನೂ ಕೂಡ ಮಾಡ್ತಾಯಿದ್ರು. ಬಟ್ ಏನು ಅವ್ರಿಗೆ ಏನು ಪ್ರಾಬ್ಲಮ್ ಆಯಿತು ಅಂತ ಹೇಳಿದ್ರೆ, ಸೊ ಜಾಂಡೀಸ್ ಆಗಿಯೂ ಕೂಡ ಅವರು ಡ್ರಿಂಕ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರಲ್ಲ, ಸೊ ಅಲ್ಲಿ ತುಂಬ ಎಫೆಕ್ಟ್ ಆಯಿತು. ಸ್ವಲ್ಪ ಅವ್ರ ಬಗ್ಗೆ ಅವರು ಸ್ವಲ್ಪ ಕೇರ್ ಮಾಡಿದ್ದಿದ್ರೆ, ಡ್ರಿಂಕಿಂಗ್ ಏನಿತ್ತು ಹ್ಯಾಬಿಟ್ ಅದನ್ನು ಸ್ವಲ್ಪ ಅವಾಯ್ಡ್ ಮಾಡಿದ್ದಿದ್ರೆ ಪ್ರಾಬಬ್ಲಿ ಬದುಕ್ತಾಯಿದ್ರು, ಇನ್ನೂ ಸ್ವಲ್ಪ ದಿನಗಳ ಕಾಲ ನಮ್ಮ ಜೊತೆಗಿರ್ಬೋದಿತ್ತು. ಬಟ್ ಎಲ್ಲರೂ ಚೆನ್ನಾಗಾಗಿ ಎಲ್ಲರೂ ಒಂದು ಲೆವೆಲಲ್ಲಿ ಬಂದು ಜೀವನ ಮಾಡೋ ಹೊತ್ತಲ್ಲಿ ಅವ್ರಿಲ್ಲದೆ ಥರ ಅವ್ರಿಲ್ಲದೆ ಇರೋ ಥರ ಆಗೋಯ್ತು. ಅದೊಂದು ತುಂಬ ಬೇಜಾರಾಯಿತು.
ಬಟ್ ಎಲ್ಲರೂ ಒಂದಲ್ಲ ಒಂದು ದಿನ ಹೋಗೋದೇ, ಅದು ಅದಂತೂ ಸತ್ಯ. ಆದರೆ ಸಾಯೋ ಅಂಥ ಏಜ್ ಏನು ಆಗಿರಲಿಲ್ಲ, ಇನ್ನೂ ಸ್ವಲ್ಪ ದಿನ ಇರಬಹುದಾಗಿತ್ತು. ಬಟ್ ಈ ಕೆಟ್ಟ ಚಟಗಳಿಂದ ತಮ್ಮ ತಮ್ಮ ಜೀವನನ ತಾವೇ ಹಾಳು ಮಾಡ್ಕೋತಾರೆ ಅಂತಾರಲ್ಲ, ಸೊ ಆ ಥರದೊಂದು ಎಕ್ಸಾಂಪಲ್ ಇದನ್ನು ಕೂಡ. ಸೊ ಮನೇಲಿ ಈ ಅವರು ಅವ್ರ ಹ್ಯಾಬಿಟ್ಸ್ ಮೇಲೆ ಅಡಿಕ್ಟ್ ಆಗಿ ಹೋಗಿರ್ತಾರೆ. ಸೊ ಮನೇಲಿ ಯಾರಿಗೆ ಇದರಿಂದ ನೋವಾಗುತ್ತೆ, ಯಾರಿಗೆ ಮರ್ಯಾದೆ ಹೋಗುತ್ತೆ, ಯಾರು ಹೇಗೆ ಜೀವನ ಮಾಡ್ತಾರೆ ಅದೆಲ್ಲ ಲೆಕ್ಕನೇ ಇರಲ್ಲ ಅಂಥವ್ರಿಗೆ. ಬಟ್ ಇವರು ಕಂಟಿನ್ಯೂ ಆಗಿ ಏನೂ ಡ್ರಿಂಕ್ ಮಾಡ್ತಿರಲಿಲ್ಲ, ಆವಾಗವಾಗ ಮಾಡ್ತಾಯಿದ್ರು, ಆವಾಗವಾಗ ಮತ್ತೆ ಸರಿ ಹೋಗ್ತಾಯಿದ್ರು. ಒಂದು ಸಿಕ್ಸ್ ಮಂತ್ ನಮ್ಮ ಮನೇಲಿ ಬ್ಯಾಂಗ್ಳೂರಲ್ಲಿದ್ದಾಗ ತುಂಬ ಚೆನ್ನಾಗೇ ಇದ್ದರು. ನಾವು ಕೂಡ ಇಲ್ಲೇ ಇಟ್ಕೊಂಡಿದ್ವಿ ಸ್ವಲ್ಪ ದಿನ. ಹಾಗೆ ನಮ್ಮ ಸಣ್ಣ ಮಾವನ ಮನೇಲೂ ಇರ್ತಿದ್ರು, ನಮ್ಮ ಅಮ್ಮನ ಮನೇಲೂ ನಮ್ಮ ಅಮ್ಮನ ಜೊತೆಗೂ ಸ್ವಲ್ಪ ದಿನ ಇದ್ದರು, ನಮ್ಮ ದೊಡ್ಡ ಮಾವನ ಮನೇಲೂ ಸ್ವಲ್ಪ ದಿನ ಇದ್ದರು. ಹಿಂಗೆ ಎಲ್ಲ ಕಡೆಯೂ ಓಡಾಡಿಕೊಂಡು ರಿಲೇಟಿವ್ಸ್ ಮನೆಗೆಲ್ಲ ಓಡಾಡಿಕೊಂಡು ಹೋಗೋದು ಬರೋದು ಎಲ್ಲ ಚೆನ್ನಾಗೇ ಇತ್ತು. ಬಟ್ ಇವಾಗ ಒಂದು ಒನ್ ಇಯರಿಂದ ಅವರು ಮನೆಯಿಂದನೂ ದೂರ ಉಳಿದು ಕುಡ್ತದ ಚಟಕ್ಕೆ ಕಂಪ್ಲೀಟಾಗಿ ಅವರು ಇನ್ವಾಲ್ವ್ ಆಗಿಬಿಟ್ಟಿದ್ರು. ಸೊ ಊಟ ತಿಂಡಿಗಿಂತನೂ ಅದು ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗ್ಬಿಟ್ಟಿತ್ತು ಅವರಿಗೆ. ಸೊ ಹೀಗಾಗಿ ಅವರ ಒಂದು ಅನ್ಎಕ್ಸ್ಪೆಕ್ಟೆಡ್ ಏನಂತಾರೆ ಬ್ಯಾಡ್ ಇನ್ಸಿಡೆಂಟ್ಸ್ ನಮ್ಮ ಫ್ಯಾಮಿಲೀಲಿ ನಡೀತು. ಬಟ್ ಅದರಿಂದ ಎಲ್ಲರೂ ಹೊರಗೆ ಬರಬೇಕು, ಬರೋದಕ್ಕೆ ಸ್ವಲ್ಪ ಟೈಮು ಬೇಕು. ಬಟ್ ಅದೇ ಯೋಚನೆಲೇ ಜೀವನ ಕಳೆಯೋಕ್ಕೂ ಆಗೋದಿಲ್ಲ. ಅದೇ ಸ್ವಲ್ಪ ದಿನ ಟೈಮ್ ಬೇಕು. ಸ ಮರಿತಾ ಹೋದಾಗ, ದಿನಗಳು ಕಳೆದಾಗ ನಾವು ಕೂಡ ಮರಿತಾ ಹೋಗಬೇಕಾಗುತ್ತೆ ಅಷ್ಟೇ. ಸೊ ಈ ಒಂದು ರೀಸನ್ನಿಂದ ನಾನು ವ್ಲಾಗ್ಸ್ ಆಗಲಿ ಮತ್ತೊಂದಾಗಲಿ ಏನೂ ಮಾಡೋಕ್ಕೆ ಸಾಧ್ಯನೇ ಆಗಲಿಲ್ಲ. ಬಟ್ ಇಲ್ಲಿ ಸ್ವಲ್ಪ ದಿನ ನಮ್ಮ ಜೊತೆಗಿದ್ರಲ್ಲ ಇಲ್ಲಿ, ನನಗೆ ಅದೇ ಮೆಮೊರೀಸು. ನನಗೀಗ ಮನೆಗೆ ಬೆಂಗಳೂರು ಮನೆಗೂ ಬಂದಾದ್ಮೇಲೂ ಕೂಡ ಅದೇ ಮೆಮೊರೀಸು, ನಾವು ಮಾತಾಡ್ತಾ ಇದ್ದಿದ್ದು, ನಗಾಡ್ತಾ ಇದ್ದಿದ್ದು. ಆಲ್ಮೋಸ್ಟ್ ನನಗೆ ಅವರೇ ಅಡುಗೆ ಮಾಡಿಕೊಡ್ತಾಯಿದ್ರು ಆ ಟೈಮಲ್ಲಿ. ನಂಗೆ ಸಿಕ್ಕಾಪಟ್ಟೆ ವಾಮಿಟ್ ಸೆನ್ಸೇಷನ್ ಎಲ್ಲ ಇತ್ತು, ವಾಮಿಟಿಂಗ್ ಇತ್ತು ಪ್ರೆಗ್ನೆನ್ಸಿ ಟೈಮಲ್ಲಿ. ಸೊ ಹಾಗಾಗಿ ನಾನೇನಾದರೂ ಮಾಡ್ಕೊಂಡು ತಿನ್ನೋಕ್ಕೋದ್ರೆ ನಂಗೆ ಅದು ಇಷ್ಟ ಆಗ್ತಿರಲಿಲ್ಲ. ಸೊ ಅವರೇ ಮಾಡಿಕೊಡ್ತಾಯಿದ್ರು. ಮಧ್ಯಾಹ್ನದ ಹೊತ್ತಾಯಿತು ಅಂದರೆ ನಾನು ಮಲಗಿದ್ರೆ ಎಬ್ಬಿಸಿ ಟ್ಯಾಬ್ಲೆಟ್ಸ್ ತೊಗೊಳೋದಿರುತ್ತೆ, ಊಟ ಮಾಡಿ ಎದ್ದೇಳು ಅಂತೆಲ್ಲ ಹೇಳ್ತಿದ್ರು. ನಂಗೆ ಅದೇ ಮಾತುಗಳೇ ಈಗಲೂ ಕೂಡ ನೆನಪಿಗೆ ಬರ್ತಾಯಿದೆ. ಸೊ ಇದೆಲ್ಲ ಆಗಿರೋದ್ರಿಂದ ನಾನು ಸ್ವಲ್ಪ ವ್ಲಾಗೆಲ್ಲ ಮಾಡೋಕ್ಕೆ ಹೋಗಿಲ್ಲ. ಸೊ ಇದರಿಂದ ಹೊರಗೆ ಬಂದಿದ ತಕ್ಷಣ ನಾನು ಖಂಡಿತ ಇನ್ನು ಮಾ ವ್ಲಾಗ್ಸ್ ಎಲ್ಲ ಹಾಕ್ತೀನಿ. ಸೊ ಇದಿಷ್ಟು ಮ್ಯಾಟ್ರನ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಈ ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ಹೋಪ್ಫುಲಿ ಈ ವ್ಲಾಗ್ ಇಷ್ಟ ಆಗಿದೆಯಾ ಅಂತ ಅಂತೂ ನಾನಂತೂ ಕೇಳಲ್ಲ, ಸಿಚುವೇಶನ್ ಈ ಥರ ಇತ್ತು ಅಂತ ಹೇಳಿದ್ದೀನಿ. ಸೊ ಮತ್ತೆ ಅಪ್ಕಮಿಂಗ್ ವ್ಲಾಗ್ಸಲ್ಲಿ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ನಮಸ್ಕಾರ.